ಸರ್ಕಾರಿ ವಿದ್ಯಾರ್ಥಿ ನಿಲಯದಲ್ಲಿ ಮಕ್ಕಳಿಗೆ ಊಟವನ್ನ ತಯಾರಿಸಿರ್ತಾರೆ. ಆದ್ರೆ ಊಟ ತಿಂದ ತಕ್ಷಣ ಮಕ್ಕಳಲ್ಲಿ ಒಂದಷ್ಟು ಆರೋಗ್ಯದಲ್ಲಿ ಏರುಪೇರು ಕಂಡು ಬಂದಿರುತ್ತೆ. ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಹಾಸ್ಟೆಲ್ ಊಟ ಸೇವಿಸಿ ಮಕ್ಕಳ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಸಮಾಜ ಕಲ್ಯಾಣ ಇಲಾಖೆಗೆ ಸೇರಿದ ಹಾಸ್ಟೆಲ್ನ ಅವ್ಯವಸ್ಥೆ ಇದು ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಇದು ಶಿರಾ ತಾಲೂಕು ಲಕ್ಕನಹಳ್ಳಿ ಗ್ರಾಮದ ಸರ್ಕಾರಿ ವಿದ್ಯಾರ್ಥಿ ನಿಲಯದಲ್ಲಿ ಈ ಘಟನೆ ನಡೆದಿರುತ್ತೆ. ಹಾಸ್ಟೆಲ್ ಆಹಾರ ಸೇವಿಸಿದ ನಂತರ ಮಕ್ಕಳಲ್ಲಿ ವಾಂತಿ ಭೇದಿ ಕಾಣಿಸಿಕೊಂಡಿರುತ್ತೆ. ತಕ್ಷಣ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿರುತ್ತೆ. ಹದಿನೈದರಿಂದ ಇಪ್ಪತ್ತು ಮಕ್ಕಳ ಆರೋಗ್ಯ ಸ್ಥಿತಿಯಲ್ಲಿ ಚಿಂತಾಜನಕ ಇಲ್ಲಿ ಕಂಡು ಬಂದಿದೆ. ಶಿರಾ ನಗರಸಭಾ ಅಧ್ಯಕ್ಷ ಜೀಶನ್ ಮೊಹಮ್ಮದ್ ಸ್ಥಳಕ್ಕೆ ಭೇಟಿ ನೀಡಿ ಮಕ್ಕಳ ಆರೋಗ್ಯವನ್ನ ಇಲ್ಲಿ ವಿಚಾರಣೆ ನಡೆಸಿದ್ದಾರೆ. ಶಿರಾ ತಾಲೂಕು ಲಕ್ಕನಹಳ್ಳಿ ಗ್ರಾಮದ ಸರ್ಕಾರಿ ವಿದ್ಯಾರ್ಥಿ ನಿಲಯದಲ್ಲಿ ಮಕ್ಕಳಿಗೆ ಅಂತ ಊಟ ತಯಾರಿಸಿರ್ತಾರೆ. ಊಟದಲ್ಲಿ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಅಲ್ಲಿ ಏನಾದ್ರೂ ಒಂದು ಪದಾರ್ಥಗಳು ಅಲ್ಲಿ ಕೆಟ್ಟು ಹೋಗಿರ್ಬೇಕು, ಹಳಸಿ ಹೋಗಿರ್ಬೇಕು, ಹಾಗಾಗಿ ಅದೇ ಊಟವನ್ನ ಇಲ್ಲಿ ಮಕ್ಕಳು ಸೇವಿಸಿರ್ತಾರೆ. ಈ ಸಂದರ್ಭದಲ್ಲಿ ಹದಿನೈದರಿಂದ ಇಪ್ಪತ್ತು ಮಕ್ಕಳ ಸ್ಥಿತಿಯಲ್ಲಿ ಆ, ಏರುಪೇರು ಉಂಟಾದಾಗ ಅವರ ಸ್ಥಿತಿ ಚಿಂತಾಜನಕ ಆಗಿದೆ. ಅವರನ್ನ ತಕ್ಷಣಕ್ಕೆ ಅಲ್ಲಿ ಆಸ್ಪತ್ರೆಗೆ ಅವರನ್ನ ದಾಖಲಿಸಿರ್ತಾರೆ ಚಿಕಿತ್ಸೆಗೆ ಅಂತ. ಆದ್ರೆ ಈ ಹಾಸ್ಟೆಲ್ಗಳಲ್ಲಿ ಈ ರೀತಿ ಆಗೋದು ಇತ್ತೀಚೆಗೆ ಸಹಜ ಅಂತಾನೆ ಅನಿಸ್ತಾ ಇದೆ. ಯಾಕಂದ್ರೆ ಆ ಸ್ವಚ್ಛತೆ ಅನ್ನೋದು ಬಹಳ ಇಲ್ಲಿ ಮುಖ್ಯವಾದನ್ನ ಮುಖ್ಯವಾದ ಅಂಶ ಆಗಿರುತ್ತೆ. ಈಗ ಜಿರಳೆಗಳು ಬರ್ತಾ ಇರ್ತವೆ, ಈ ಕಿಟಕಿ ಆಗ್ಲಿ ಅಥವಾ ಏನಾದ್ರೂ ಒಂದು ಕೊಠಡಿಯಲ್ಲಿ ಕೊಳ್ತೋಗಿರುವಂತಹ ಅಥವಾ ಕೆಟ್ಟೋಗಿರುವ ಪದಾರ್ಥಗಳನ್ನೆಲ್ಲ ಬಳಸ್ತಾರಲ್ಲ, ಅಲ್ಲೆಲ್ಲ ಜಿರಳೆಗಳು ಹುಟ್ಕೊಳ್ತವೆ. ಅದನ್ನ ಆಹಾರದಲ್ಲಿ ಏನಾದ್ರೂ ಬಿದ್ದಂತಹ ಸಂದರ್ಭದಲ್ಲಿ ಅದೇ ಊಟ ಮಕ್ಕಳಿಗೆ ಇಲ್ಲಿ ಕೊಡ್ತಾರಲ್ಲ, ಇಲ್ಲಿ ಏರುಪೇರು ಆಗೋದು ಸಹಜನೇ. ಅದರಿಂದಾಗಿ ಹದಿನೈದರಿಂದ ಇಪ್ಪತ್ತು ಮಕ್ಕಳ ಆರೋಗ್ಯದಲ್ಲಿ ಈ ಇಲ್ಲಿ ಈ ತರ ಇಲ್ಲಿ ಚಿಂತಾಜನಕ ಆಗಿದೆ ಅನ್ನುವಂಥದ್ದು ಇಲ್ಲಿ ಕಂಡು ಬಂದಿದೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಎಸ್, ಈಗ ಇದರ ಬಗ್ಗೆ ಮಾತನಾಡಿದ್ದಾರೆ ಜೀಶನ್ ಮೊಹಮ್ಮದ್, ನಗರಸಭಾ ಅಧ್ಯಕ್ಷ, ಶಿರಾ.
ಮೈಕ್.
ಸಮಾಜ ಇರಿ ಬಿಡಿ, ಸಮಾಜ ಕಲ್ಯಾಣ ಇಲಾಖೆಯಿಂದ ಇವತ್ತು ಹಾಸ್ಟೆಲ್ ಐತೆ ಲಕ್ನಹಳ್ಳಿ, ಅಲ್ಲಿ ಏನೋ ಫುಡ್ ಪಾಯ್ಸನ್ ಆಗುತ್ತೆ ಅಂತ ನನ್ಗೆ ಮಾಹಿತಿ ಕೊಟ್ಟರು ನಮ್ಮ standing committee chair chairman Ajay Kumar.
ಬಿಡು, ಜೋರಾಗಿ ಹೇಳೋಣ.
ಅದಕ್ಕೆ ನಾನು ಬಂದು ಇವಾಗ ಇಲ್ಲಿ ಇನ್ಸ್ಪೆಕ್ಷನ್ ಮಾಡಿದೆ. ಅಂಥದ್ದು ಸ್ವಲ್ಪ
Out of danger.
Food poison ಆಗೈತೆ, ಔಟ್ ಆಫ್ ಡೇಂಜರ್ ಇದ್ದಾರೆ. ಯಾರು ಪೋಷಕರು ಯಾರು ಭಯ ಪಡೋದೇನು ಇಲ್ಲ. ನಾವು ಅಲ್ಲಿ ಹೋಗಿ ಸ್ಪಾಟ್ಗೆ ಮತ್ತೆ ಕನ್ಸಲ್ಟ್ ಇವರಿದ್ದಾರೆ ಅಧಿಕಾರಿಗಳು, ಅವ್ರಿಗೆ ನಾನು ಹೇಳಿದ್ದೀನಿ ಅಲ್ಲಿ ಹೋಗಿ ಚೆಕ್ ಮಾಡಿ ಅಂತ. ಯಾರಿಗೂ ಏನು ಭಯ ಪಡೋದು ಯಾರಿಗೂ ಏನು ಅವಶ್ಯಕತೆ ಇಲ್ಲ ಅಂತ ನಾನು ಎಲ್ಲರಿಗೂ ಮನವಿ ಮಾಡ್ತೀನಿ.
ಸರ್, ಏನಾಗಿದೆ ಸರ್?
ಸರ್, ನಮ್ಮ ಹೆಸರು ಡಾಕ್ಟರ್ ಕಾಂತರಾಜ್ ಅಂತ ಸರ್. ಈ ಒಂದು ಚಿರ್ತಲ್ ಮೆಡಿಕಲ್ ಹಾಸ್ಪಿಟಲ್ ಸರ್. ನಾನು ನಿನ್ನೆ ನೈಟು ಗೌರ್ಮೆಂಟ್ ಹಾಸ್ಪಿಟಲ್ ಟೋಟಲ್ ಹತ್ತರಿಂದ ಇಪ್ಪತ್ತು ಮಕ್ಕಳು ನಾನ್ ವೆಜ್ ತಿಂದಿದ್ದಾರೆ, ಅಂದ್ರೆ ಚಿಕನ್ ತಿಂದಿದ್ದಾರೆ. ಆ ಚಿಕನ್ ತಿಂದಾದ್ಮೇಲೆ ಬೆಳಿಗ್ಗೆ ಅವ್ರಿಗೆ ಜಾಸ್ತಿ ಲೂಸ್ ಮೋಷನ್ ಆಯಿತು, ಯಾವ್ದಾದ್ರು ವಾಂತಿ ಆಯಿತು, ಪ್ಲಸ್ ಹೊಟ್ಟೆ ನೋವು ಆಯ್ತು, ಸುಸ್ತಿನ ಶಕ್ತಿ ಆಯಿತು ಅಂತ ಬಂದಿದ್ದಾರೆ ಸರ್. ನಮ್ಮ ಆಸ್ಪತ್ರೆ ಟೋಟಲ್ ಹದಿನೈದರಿಂದ ಹದಿನೆಂಟು ಜನ ಬಂದಿದ್ದಾರೆ. ಹದಿನೈದು ಜನಕ್ಕೆ ನಾವೆಲ್ಲ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಏನು ಕೊಡಬೇಕೆಲ್ಲ ಕೊಟ್ಟಿದ್ವಿ. ಪ್ಲಸ್ ನಾನು ಟಿ ಎಚ್ಗೆ ಮಾಹಿತಿ ಕೊಟ್ಟಿದ್ದೀನಿ, ನಮ್ಮ ಸೀನಿಯರ್ ಶಂಕರ್ ಇದು ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ. ಈಗ ಆಲ್ಮೋಸ್ಟ್ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಸಕ್ಸಸ್ ಆಗಿದೆ, ಯಾವುದು ಅಂತದ್ದು ಗಾಬರಿ ಪ್ರಾ ಅಗತ್ಯ ಇಲ್ಲ. ಆದಷ್ಟು ನಾನು ಈಗ ಸದ್ಯಕ್ಕೆ ಒಂದು ಆಂಬುಲೆನ್ಸ್ ಒಂದು ಎಂಟು ಹತ್ತು ಜನ ಕಳ್ಸಿಕೊಟ್ಟಿದ್ದೀನಿ. ನಾನು ಡೈರೆಕ್ಟ್ ಶಿರಾಗೆ ನಾನು ಫೋನ್ ಮಾಡಿದ್ದೀನಿ. ಅಲ್ಲಿ ಮತ್ತೆ ಇನ್ನೊಂದು ಇನ್ನೊಂದು ಇಬ್ಬರು ಮೂವರು ಸೀರಿಯಸ್ ಆಗಿದ್ರೆ ಅದು ಇನ್ನೊಂದು ಆಂಬುಲೆನ್ಸ್ ಫೋನ್ ಮಾಡಿದ್ದೀನಿ, ಅದು ಡೈರೆಕ್ಟ್ ಶಿರಿಂದ ಬರ್ತದೆ. ಇದು ಈಗ ಆಂಬುಲೆನ್ಸ್ ಉಳಿಕೊಂಟಿದೆ ಸರ್, ಯಾವುದೇ ಕಾರಣಕ್ಕೆ ಏನು ತೊಂದರೆ ಆಗಿಲ್ಲ. ಅದು ಗೌರ್ಮೆಂಟ್ ಹಾಸ್ಟೆಲ್ ಅಲ್ವಾ, ಹಾಂ, ಅದಕ್ಕೆ ಥರ ಆಗಿರೋದು ಸರ್ ಫುಡ್ ಪಾಯ್ಸನ್.
ಗೋರ್ ಅದೇ ಯಾವ ಥರ ಗೌರ್ಮೆಂಟ್ ಹಾಸ್ಪಿಟ್ಲ್?
ಅದು ಆಕ್ಚುಲಿ ನಮಗೆ ನಾವು ಸಸ್ಪೆಂಡ್ ನಾವು ಫುಡ್ ಸ್ಯಾಂಪಲ್ ಕಳ್ಸಾದ್ರೆ ನಮ್ಗೆ ಪಕ್ಕ ಗೊತ್ತಾಗುತ್ತೆ ಎಲ್ಲಿದೆ ಅಂತ. ಈಗ ನಮ್ದು ಕೈಲಿ ಬಂದು ಫುಡ್ ಪಾಯ್ಸನ್ ಅಂತ ಬರ್ತೇವೆ. ಎನೆ ಹೋ ಎನೆ ಹೋ ವಾಂತಿ ವಾಂತಿ ಬೇದಿ ಬೇದಿ ಹೊಟ್ಟೆ ನೋವು, that's call ನಾವು ಇಂಗ್ಲೀಷನ್ನು ಜಿ ಅಂತ ಹೇಳ್ತೀವಿ. That's gastro enteritis severe dehydration ಅಂತ ಹೇಳ್ತೀವಿ. ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಎಲ್ಲ ಸಕ್ಸಸ್ ಆಗಿದೆ ಸರ್. ಇನ್ನೊಂದಿಬ್ಬರು ಮಕ್ಕಳಿದ್ದಾರೆ, ಅವರು ಸ್ಟೇಬಲ್ ಆಗಿದ್ದಾರೆ. ಅವರು ನಾನು ಇರೋದ್ರಲ್ಲಿ ಫೋನ್ ಮಾಡಿದ್ದೀನಿ, ಶಿರಾಯಿಂದ ಹುಲಿಕಂಡ ಆಂಬುಲೆನ್ಸ್ ಬರ್ತದೆ, ಅಂದ ನಿಯರ್ ಹುಲಿಕಂಡ ಬರ್ತದೆ, ಮುಖ್ಯ ಕಳ್ಸ್ಕೊಂಡು ಸರ್. ಅಂತ ಅವಸ್ಥೆ ಏನೆಲ್ಲ ಚೆನ್ನಾಗಿದೆ ಸರ್, ಏನು ತೊಂದರೆ ಎಲ್ಲ ಮಕ್ಕಳು ಚೆನ್ನಾಗಿ ಏನು ತೊಂದರೆ.